ವಿಧಾನಸಭೆಯಲ್ಲಿ ಹೇಳಿದ್ದೆ, ಈ ಒಂದು ಬಡ್ಜೆಟ್ ಏನು Siddaramaiah ಮಂಡಿಸಿದಾನೆ ಅದು ಮೋಸದ ಬಡ್ಜೆಟ್ಟು, ಇದರಲ್ಲಿ ಹೇಳಿರೋದೆಲ್ಲ ಸುಳ್ಳು, ಮುಂದೆ ಮಾರಿ ಹಬ್ಬ ಇದೆ. ನಾರ್ಮಲಿ ಬಡ್ಜೆಟ್ ಅಲ್ಲಿ ಆ ವರ್ಷಕ್ಕೆ ಆಯವ್ಯಯದಲ್ಲಿ ಏನೇನು ತೆರಿಗೆಗಳನ್ನು ಹಾಕಬೇಕು, ಆ ತೆರಿಗೆಗಳನ್ನು ಹಾಕುವಂಥದ್ದೇ ಬಡ್ಜೆಟ್ ಅಂತ ಹೇಳೋದು. ಮತ್ತು ಅಭಿವೃದ್ಧಿ ಕಾರ್ಯ, ಆ ತೆರಿಗೆ ಹಣದಿಂದ ಏನು ಹಣ ಬರುತ್ತೆ ಅದನ್ನು ಅಭಿವೃದ್ಧಿ ಕಾರ್ಯಕ್ಕೆ ಹೇಗೆ ಯೂಸ್ ಮಾಡ್ತೀರಿ ಅಂತ ಹೇಳೋದೇ ಬಡ್ಜೆಟ್. ಇಲ್ಲಿ ಒನ್ ಸೈಡ್ ಬಡ್ಜೆಟ್, ಏನೇನ್ ಮಾಡ್ತೀರಿ ಅಂತ ಹೇಳಿದಾರೆ ಅಷ್ಟೇ, ಏನೇನ್ ತೆರಿಗೆ ಹಾಕ್ತೀನಿ ಅಂತ ಹೇಳಿಲ್ಲ. ಯಾಕೆಂದ್ರೆ ಅವ್ರಿಗೆ ಮಾರನೇ ದಿನ ಎಲ್ಲ ಮಾಧ್ಯಮದಲ್ಲಿ ಅವ್ರಿಗೆ ಶಬಾಷ್ಗಿರಿ ಬರಬೇಕು, ತೆರಿಗೆ ರಹಿತ ಬಡ್ಜೆಟ್ ಅಂತ. ಮೋಸ ಮಾಡೋದರಲ್ಲಿ ಇಡೀ ದೇಶದಲ್ಲೇ Siddaramaiah ನಂಬರ್ 1. ಅವರಿಗೆ ಧೈರ್ಯ ಇದ್ದಿದ್ರೆ ಇವೆಲ್ಲವನ್ನ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಬೇಕಾಯಿತು. ಏನೇನ್ ತೆರಿಗೆ ಈ ವರ್ಷ ನಾವೇನೇನ್ ತೆರಿಗೆ ಹಾಕ್ತಾ ಇದ್ದೀರಿ, ನಮ್ಮ ಸಂಪನ್ಮೂಲ ಏನು ಡಿಫಿಷಿಯೇಟ್ ಬಡ್ಜೆಟ್ ಏನಿದೆ ಅದು ಮ್ಯಾಚ್ ಮಾಡಕ್ಕೆ ಮುಂದೆ ತೆರಿಗೆ ಹಾಕ್ತೀನಿ ಅಂತ ಹೇಳ್ಬೇಕಾಯ್ತು. ಅದನ್ನು ಮಾಡಲಿಲ್ಲ, ಮುಚ್ಚಿಟ್ಬಿಟ್ರು ಅದನ್ನ. ಇಡನ್ ಅಜೆಂಡಾ ಅದು, Siddaramaiah ನವರ ಇಡನ್ ಅಜೆಂಡಾ. ಈಗ ಕರ್ನಾಟಕ ರಾಜ್ಯದ ಜನತೆಗೆ ಮಾರಿ ಹಬ್ಬ. ಆಡಳಿತ ನಡೆಸುವಂತ ಕಾಂಗ್ರೆಸ್ 100ಕ್ಕೂ ಹೆಚ್ಚು ಕ್ಯಾಬಿನೆಟ್ ದರ್ಜೆಯ ಅಧಿಕಾರಿ ವರ್ಗದವರು ಇದ್ದಾರೆ. ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು 34 ಬಿಟ್ಟು ಅವ್ರಿಗೆ ಕ್ಯಾಬಿನೆಟ್ ದರ್ಜೆ, ಅವ್ರಿಗೆ ನೂರಾರು ಕೋಟಿ. ನನ್ಗನ್ಸತ್ತೆ ಒಂದು ಇವರಿಗೆಲ್ಲ ಸೇರಿದ್ರೆ ಒಂದು 200 ಕೋಟಿ. ಯಾಕೆಂದ್ರೆ ಮನೆ, ಅವ್ರಿಗೆ ಸಂಬಳ, ಬಾಡಿಗೆ, ಅವ್ರ ಖರ್ಚು ವೆಚ್ಚ, ಟ್ರಾವೆಲಿಂಗ್ ಅಲಯನ್ಸು, ಮಂತ್ರಿಗಳಿಗೆ ಏನ್ ಕೊಡುತ್ತೋ ಅದೆಲ್ಲ ಕೊಡ್ತಾರೆ ಅವ್ರಿಗೆ. ಅಷ್ಟೆಲ್ಲ ಕೊಟ್ರೆ ನೂರಾರು ಕೋಟಿ ಅವ್ರಿಗೆ. ಇನ್ನ ಈ ಸಮಿತಿ, ಗ್ಯಾರಂಟಿ ಸಮಿತಿ, ವೇಸ್ಟ್ ಬಾಡಿ, ಈ ವೇಸ್ಟ್ ಬಾಡಿಗೆ ಅವ್ರಿಗೇನು ಕೆಲಸ ಇಲ್ಲ, ಎಲ್ಲ ಆನ್ಲೈನ್ ಮುಖಾಂತರ ಅವ್ರ ಅಕೌಂಟ್ಗೆ ಹೋಗುವಂಥದ್ದು. ಇವ್ರಿಗೆ ಅಲ್ಲೇನು ಕೆಲಸ ಇಲ್ಲ. ಅವ್ರಿಗೆ ಸಂಬಳ, ಅವ್ರಿಗೆ TA DA, ಅವರ ಆಫೀಸ್ ರಿನ್ಯೂವೇಷನ್ಗಳು, ಒಂದೊಂದು ಆಫೀಸ್ ರಿನ್ಯೂವೇಷನ್ಗೂ ಕೂಡ 20ರಿಂದ 25 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ.
ಇವೆಲ್ಲ ನೋಡಿದ್ರೆ ಅದು ಒಂದು 150 ಕೋಟಿ ಮೇಲೆ ಆಗುತ್ತೆ. ಅಂದ್ರೆ ಒಂದ್ ಕಡೆ ದುಂದು ವೆಚ್ಚ ಅವ್ರ ಕಾಂಗ್ರೆಸ್ ಪಾರ್ಟಿಗೋಸ್ಕರ ತೆರಿಗೆದಾರರ ಹಣವನ್ನ ಮಿಸ್ಯೂಸ್ ಮಾಡ್ತಾ ಇರೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಇದೆಲ್ಲವನ್ನ ನಿಲ್ಸಿದ್ರೆ ಇದು ವೇಸ್ಟ್. ಇದು ಮಂತ್ರಿಗಳು 34 ಜನ ತಗೊಂಡ್ಲಿ, ಆದ್ರೆ ಉಳಿದಂತವರು ಏನ್ ಮಾಡಿದ್ದಾರೆ ಮತ್ತು ಸಮಿತಿಗಳೇನ್ ಮಾಡಿದೆ, ಇದನ್ನ ನಿಲ್ಸಿದ್ರೇನೆ ಈ ಹಣ ನಾವು ಸೇವ್ ಮಾಡ್ಬೋದಾಯ್ತು. ಇವತ್ತು ಇಡೀ ಕರ್ನಾಟಕ ಇನ್ನು ಬಡ್ಜೆಟ್ ಬಂದು ಒಂದು ತಿಂಗಳು ಮುಗ್ದಿಲ್ಲ. ಇನ್ನ ಹೇಳ್ತಾರ ಅದೇನೋ ಹೇಳ್ಬೋದೋ ಬೇಡ ಗೊತ್ತಿಲ್ಲ, ತಿಥಿ ಅದೇನೋ ಇದೇ ಹೇಳ್ತಾರಲ್ಲ ಹಂಗೆ ಈ ಸರ್ಕಾರದ ತಿಥಿ ಆಗಿದೆಯೋ ಗೊತ್ತಿಲ್ಲ. ಇನ್ನು ಬಡ್ಜೆಟ್ ಆಗಿ ಇನ್ನು ಒಂದು 10 ದಿನಾನೂ ಮುಗ್ದಿಲ್ಲ. 10 days, within 10 days Siddaramaiah ನವರು ಈ ಏರಿಕೆಗಳನ್ನ ಮಾಡಿದ್ದಾರೆ. ಅದನ್ನ ಬಡ್ಜೆಟ್ ಅಲ್ಲಿ ಹೇಳಿದ್ರೆ ಏನಾಗ್ತಾ ಇತ್ತು ಇವ್ರಿಗೆ?